Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಗುರುವಾರ ದಿನ ಥರ್ಸ್ಡೇ ಮಾರ್ನಿಂಗ್ ಇಲ್ಲಿ ಬೆಳಗ್ಗೆ ಟೀ ಕಾಫಿ ಬಿಸಿನೀರು ಎಲ್ಲ ಆಗ್ತಾ ಮಾರ್ನಿಂಗ್ ರುಟೀನ್ ಎಲ್ಲ ಆಗ್ತಾನೆ. ಇವಾಗ ನಾನು ಇಲ್ಲಿ ಬೆಂಡೆಕಾಯಿ ಫ್ರೈ ಮಾಡ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಒಂದು ಅರ್ಧ kg ಅಷ್ಟಿತ್ತು. ಸೊ ಅದನ್ನೇ ಎಲ್ಲ ತೊಳೆದು ವಾಶ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಅದನ್ನು ಕಟ್ ಮಾಡಿಬಿಟ್ಟು ಪಲ್ಯಕ್ಕೆ ಯಾವ ಥರ ಬೇಕಾಗುತ್ತೆ ಆ ಥರ ಕಟ್ ಮಾಡಬೇಕು, ಸಾಂಬಾರಿಗೆ ಬೇರೆ ಥರ ಕಟ್ ಮಾಡಬೇಕಾಗುತ್ತೆ. ಸೊ ಇವಾಗ ಫ್ರೈ ಮಾಡಿ ಏನೂ ಇಲ್ಲ, ಜಾಸ್ತಿ ಈರುಳ್ಳಿ ಆಮೇಲೆ ಬೆಳ್ಳುಳ್ಳಿ ಜೀರಿಗೆ ಮೆಣಸು ಕರಿಬೇವು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಾಯಿ ತುರಿ ಇಷ್ಟು ಮಾತ್ರ ಪಲ್ಯಕ್ಕೆ ನಾನು ಹಾಕ್ತೀನಿ. ಅದ್ರ ಜೊತೆಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ ಅಂತಲೇ ಹೇಳ್ತೀನಿ. ಖಾರದ ಪುಡಿ ಗರಂ ಮಸಾಲೆನೂ ಬಳಸ್ಬೋದು, ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಅದನ್ನು ಕೂಡ ನಾವು ಹಾಕ್ಬೋದು. ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ತುಂಬ ಒಂದು ರುಚಿ ಇರುತ್ತೆ, ಟೇಸ್ಟ್ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಫಸ್ಟು ಬೆಂಡೆಕಾಯಿನ ಲೋಳೆ ರಸ ಹೋಗೋವರೆಗೂ, ಆ ಲೋಳೆ ಎಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇಲ್ಲೊಂದು ನಾನು ಅನೋಡೈಸ್ಡ್ ಕಡಾಯಿ ಇಟ್ಕೊಂಡು ಅದರಲ್ಲಿ ಫಸ್ಟ್ ಫ್ರೈ ಮಾಡಿ ಒಂದು ಸೈಡ್ ತಟ್ಟೆನಲ್ಲಿ ಎತ್ತಿಟ್ಕೊತೀನಿ. ಅದೇ ಕಡಾಯಿನಲ್ಲಿ ಮತ್ತು ಅಗೇನ್ ನಾನು ಎಲ್ಲ ಒಗ್ಗರಣೆ ಹಾಕಿ ಬೆಂಡೆಕಾಯಿಗೆ ಎಲ್ಲ ಖಾರ ಉಪ್ಪು ಮಸಾಲೆ ಎಲ್ಲ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಬಿಟ್ಟು ತೆಗೆದುಬಿಟ್ರೆ ಬೆಂಡೆಕಾಯಿ ಫ್ರೈ ಅನ್ನ ಬೇಳೆ ಸಾರು ಜೊತೆ ತುಂಬ ರುಚಿಯಾಗಿರುತ್ತೆ. ಮತ್ತು ಮೊಸರನ್ನದ ಜೊತೆ ಕೂಡ ಇದನ್ನು ನಂಚ್ಕೊಂಡು ತಿನ್ಬೋದು. ಬೆಂಡೆಕಾಯಿ ಅಂತೂ ತುಂಬ ಜನಕ್ಕೆ ಇಷ್ಟ ಇರುತ್ತೆ, ಅದರಲ್ಲೂ ಮಕ್ಳಿಗೆ ತುಂಬ ಇಷ್ಟ ಬೆಂಡೆಕಾಯಿ ಫ್ರೈ ಅಂದರೆ. ಇದರಿಂದ ಮೆಮೊರಿ ಪವರ್ ತುಂಬ ಚೆನ್ನಾಗಿರುತ್ತೆ, ಮೆಮೊರಿ ಪವರ್ಗೆ ತುಂಬ ಒಳ್ಳೆಯದು ಬೆಂಡೆಕಾಯಿ ಅಂತ ಹೇಳ್ತೀನಿ. ಮತ್ತು ನಮ್ಮ ಜಾಯಿಂಟ್ಸ್ ಏನಿರುತ್ತೆ, ಕೀಲುಗಳು ಏನಿರುತ್ತೆ, ಆ ಸಂದುಗಳಿಗೆ ಕೀಲುಗಳಿಗೆ ಇದರಲ್ಲಿರೋ ಒಂದು ಗಮ್ ಏನಿದೆ ಅದು ತುಂಬಾ ಒಂದು ಲೂಬ್ರಿಕೇಷನ್ ಥರ ವರ್ಕ್ ಮಾಡುತ್ತೆ. ಜಾಯಿಂಟ್ಸ್ಗೆಲ್ಲ ತುಂಬ ಒಳ್ಳೆಯದು ಬೆಂಡೆಕಾಯಿ ಅಂತ ಹೇಳ್ತೀನಿ. ಇದು ಒಂದು ಅಂದರೆ ತಂಪ ಒಂದು ಇದ್ರ ಗುಣ ಏನಂದರೆ ಒಂದು ಕೋಲ್ಡ್ ಗುಣ. ಇವಾಗ ಪಪಾಯ ಎಲ್ಲ ಹೀಟ್ ಅಂತೀವಲ್ವ, ಆದರೆ ಇದು ಸ್ವಲ್ಪ ಶೀತದ ಗುಣ ಇರುತ್ತೆ ಅಂತಲೇ ಹೇಳ್ತೀನಿ. ಸೊ ಏನಾದರೂ ಫೀವರು ತುಂಬ ಕೋಲ್ಡ್ ಇದೆ ಅಂದರೆ ಆ ಟೈಮಲ್ಲಿ ಬೇಕು ಅಂದರೆ ತಿನ್ನೋದನ್ನು ಅವಾಯ್ಡ್ ಮಾಡಬಹುದು. ಇಲ್ಲ ಸ್ವಲ್ಪ ಪೆಪ್ಪರು ಆ ಥರ ಹಾಕ್ಕೊಂಡು ನಾವು ಒಗ್ಗರಣೆ ಹಾಕಿ ಫ್ರೈ ಮಾಡಿ ಪಲ್ಯ ತಿಂತೀವಿ ಅಂದರೆ ಕೂಡ ಪೆಪ್ಪರ್ ಹಾಕಿನೂ ನಾವು ಇದನ್ನು ಫ್ರೈ ಮಾಡಿ ಊಟ ಮಾಡಬಹುದು ಅಂತ ಹೇಳ್ತೀನಿ. ಒಟ್ಟಿನಲ್ಲಿ ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಮಕ್ಕಳು ದೊಡ್ಡವರು ಎಲ್ಲ ಇಷ್ಟಪಡ್ತಾರೆ. ಆದರೆ ಇದನ್ನು ಫ್ರೈ ಮಾಡೋದೊಂದು ಸ್ವಲ್ಪ ಕೆಲಸ ಇರುತ್ತೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಯಾಕೆಂದರೆ ತೊಳೆದು ಅದನ್ನು ಒರೆಸಿ ನಾವು ಫ್ರೈ ಮಾಡಿದ್ರೆ ಅದರಲ್ಲಿ ರೋಳೆ ರಸ ಹೋದ್ಮೇಲೆ ಅದು ಒಂದು ಬೆಂಡೆಕಾಯಿ ತಿನ್ನೋದಕ್ಕೆ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇಲ್ಲಿ ಅಲ್ಯೂಮಿನಿಯಂ ಕುಕ್ಕರಲ್ಲಿ ಒಂದು ಪಾವಷ್ಟು ಅಕ್ಕಿ ಇಟ್ಟಿದ್ದೀನಿ. ಅಕ್ಕಿ ವಾಶ್ ಮಾಡಿ ಅನ್ನಕ್ಕೆ ಇಡ್ತಾ ಇದ್ದೀನಿ. ನಮ್ಮ ಮನೆಯವ್ರ ಲಂಚ್ ಬಾಕ್ಸ್ಗೆ ಇವತ್ತಿನ ರೆಸಿಪಿ ಬೆಂಡೆಕಾಯಿ ಪಲ್ಯ, ಬೇಳೆ ಸಾಂಬಾರು, ಅದ್ರ ಜೊತೆಗೆ ಬಿಸಿ ಬಿಸಿಯಾಗಿರೋ ರೈಸು, ಅದ್ರ ಜೊತೆಗೆ ಒಂದು ಗ್ಲಾಸಷ್ಟು ಮಜ್ಜಿಗೆನ ನಾನು ಎಲ್ಲ ರೆಡಿ ಮಾಡಿ ಅವರು ಮಧ್ಯಾಹ್ನ ಊಟಕ್ಕೆ ನಾನಿವಾಗ ರೆಡಿ ಮಾಡ್ತಾಯಿದ್ದೀನಿ. ನಾನು ಹೇಳ್ತೀನಲ್ವ, 9 ಗಂಟೆಗೆ ಸರಿಯಾಗಿ ಅವರು ಮನೆ ಬಿಡ್ತಾರೆ. ಸೊ ಹಾಗಾಗಿನೇ ಬ್ರೇಕ್ಫಾಸ್ಟ್ಗೆ ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಬ್ರೇಕ್ಫಾಸ್ಟು ಅವರು ಇವತ್ತೇನು ಬೇಡ, ಏನೂ ಮಾಡಬೇಡ, ಬ್ರೆಡ್ ಟೋಸ್ಟ್ ಅಷ್ಟೇ ಮಾಡು ಅಂದರು. ಸೊ ರಾಗಿ ಮಾಲ್ಟ್ ಕೂಡ ಕುಡ್ದಿದ್ರು. ಅದ್ರ ಜೊತೆಗೆ ಬ್ರೆಡ್ ಟೋಸ್ಟ್ ಮಾತ್ರ ಬೆಣ್ಣೆ ಹಾಕಿ, ಅದ್ರ ಜೊತೆಗೆ ಪೀನಟ್ ಬಟರು ಜಾಮು ಹಾಕಿ ಒಂದೆರಡು ಟೋಸ್ಟ್ನ ನಾನು ಅವ್ರಿಗೆ ಕೊಟ್ಟು, ಅದ್ರ ಜೊತೆಗೆ ಗರ್ಮಾ ಗರಂ ಮಸಾಲ ಚಾಯ್ ಕೂಡ ಕೊಟ್ಟೆ ಒಂದು 8:45 ಅಷ್ಟೊತ್ತಿಗೆ. ಸೊ ಅದೇ ಅವರು ಕುಡಿದು ಬ್ರೆಡ್ ತಿಂದರು. ಆಮೇಲೆ 9 ಗಂಟೆಗೆ ಸರಿಯಾಗಿ ಮನೆ ಬಿಡ್ತಾರೆ. ಕೆಲವೊಂದು ಸಾರಿ ಅವ್ರಿಗೆ ಮೀಟಿಂಗ್ ಇದೆ, ಅರ್ಜೆಂಟಾಗಿ ಹೋಗಬೇಕು ಅಂಥ ಟೈಮಲ್ಲಿ ಅವ್ರು ಏನೂ ಜಾಸ್ತಿ ಹೆವಿಯಾಗಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ಆರಾಮ್ಸೆ ಕುತ್ಕೊಂಡು ದೋಸೆಗಳು, ಇಡ್ಲಿಗಳು ಆ ಥರ ಕುತ್ಕೊಂಡು ತಿನ್ನೋದಕ್ಕೆ ಇಷ್ಟಪಡಲ್ಲ. ಏನೇ ತಿಂದರೂ ಒಂದು ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಬೌಲಷ್ಟು ತಿಂತಾರೆ. ಆಫೀಸ್ಗೆ ಹೋಗೋದ್ರಿಂದ ಲೈಟಾಗಿರಬೇಕು ಬ್ರೇಕ್ಫಾಸ್ಟ್ ಅಂದ್ಬಿಟ್ಟು. ತುಂಬ ಅರ್ಜೆಂಟ್ ಇದೆ ಅಂದರೆ ಬ್ರೆಡ್ ಟೋಸ್ಟ್ ಮಾಡಿಕೊಡಮ್ಮ ಸಾಕು ಅಂತಾರೆ. ಸೊ ಅವ್ರು ಹೇಗೆ ಅವ್ರಿಗೇನು ಇಷ್ಟ ಇರುತ್ತೋ ಅದನ್ನೇ ಮಾಡಿಕೊಡೋದು ಒಂದು ಅಂತ ಹೇಳ್ತೀನಿ. ಮತ್ತು ಮಧ್ಯಾಹ್ನ ಲಂಚ್ ಅಂತೂ ಆರಾಮಾಗಿ ಎಲ್ಲ ಕೊಲೀಗ್ಸ್ ಜೊತೆ ಕೂತ್ಕೊಂಡು ಊಟ ಮಾಡ್ತಾರಲ್ವ, ಸೊ ಅಟ್ಲೀಸ್ಟ್ ಮಧ್ಯಾಹ್ನನಾದರೂ ಹೊಟ್ಟೆ ತುಂಬ ಸರಿಯಾಗಿ ಊಟ ಮಾಡಲಿ ಅಂದ್ಬಿಟ್ಟು ನಾನು ಆದಷ್ಟು ರೈಸು, ಸಾಂಬಾರು ಮತ್ತು ರೈಸ್ ಬಾತ್ಗಳು ಈ ಥರದ್ದೇ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಚಾನಲ್ ಲಿಂಕ್ನ ಕೂಡ ಶೇರ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಡೈಲಿ ಮಾರ್ನಿಂಗ್ ನನ್ನ ಹಸ್ಬೆಂಡ್ ಒಂದು ಲಂಚ್ ಬಾಕ್ಸ್ಗೆ ಏನೇನು ಮಾಡಿ ನಾನು ಅವ್ರಿಗೆ ಕೊಟ್ಟು ಕಳಿಸ್ತೀನಿ ಅನ್ನೋದನ್ನು ಕೂಡ ಇದರಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಆದರೆ ಡೀಟೇಲ್ ಆಗಿ ನಾನು ರೆಸಿಪಿಗಳ್ನ ಇದರಲ್ಲಿ ಶೇರ್ ಮಾಡೋಕ್ಕೆ ಆಗೋದಿಲ್ಲ, ತುಂಬ ಬೆಳಗ್ಗೆ ಮಾರ್ನಿಂಗು ಹರಿ ಇರುತ್ತೆ, ಅದಕ್ಕೋಸ್ಕರನೇ ಅಂತ ಹೇಳ್ತೀನಿ. ರೆಸಿಪಿನ ಶೇರ್ ಮಾಡಿದಾಗ ಆವಾಗ ರೆಸಿಪಿ ಅಂತ ನಾನು ಅದರಲ್ಲಿ ಟೈಟಲ್ ಹಾಕ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲಡ್ಡುಗಳ್ದಿರ್ಬೋದು, ರವೆ ಲಡ್ಡು ಇರ್ಬೋದು, ಚಕ್ಲಿ ಉಂಡೆಗಳು ಇರ್ಬೋದು, ಆ ಥರ. ಅದೇ ಡೈಲಿ ವ್ಲಾಗಲ್ಲಿ ನಾನು ಮಾರ್ನಿಂಗ್ ಹಸ್ಬೆಂಡ್ಗೆ ಏನು ಮಾಡ್ತಾಯಿದ್ದೀನಿ, ಏನು ಬ್ರೇಕ್ಫಾಸ್ಟ್ ಮಾಡಿ ಕೊಡ್ತಾಯಿದ್ದೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ನನಗೆ ಬೇಕು ಅಂತ ಕೇಳ್ತೀನಿ. ಅದರ ಜೊತೆಗೆ ಪ್ರತಿದಿನವೂ ಒಂದು ಒಳ್ಳೆಯ ಸಾಂಬಾರು, ಒಳ್ಳೆಯ ಪಲ್ಯ, ಮೊಳಕೆ ಕಾಳು ಕಟ್ಟಿದ ಸಾಂಬಾರುಗಳು, ಕಾಳು ಸಾಂಬಾರು, ಇದನ್ನೆಲ್ಲ ನಾನು ಅವರ ಒಂದು ಲಂಚ್ ಬಾಕ್ಸ್ಗೆ ಹಾಕಿ ಕಳಿಸೋದಕ್ಕೆ ಇಷ್ಟಪಡ್ತೀನಿ. ಒಂದು ಹೆಲ್ದಿಯಾಗಿರೋ ರೆಸಿಪೀಸ್ ಇರಬೇಕು, ಸೊ ಈ ಥರ ಇರಬೇಕು ಅಂತ ಹೇಳ್ತೀನಿ. ಸೊ ಅದ್ರ ಜೊತೆಗೆ ಸಾಯಂಕಾಲ ಏನಾದರೂ ನಾವು ಮತ್ತೆ ಅಡುಗೆ ಮಾಡೋದಿದೆಯಾ, ಇವಾಗ ಏನು ಮಾಡಿರ್ತೀವಿ ಅದೇ ಒಂದು ಸ್ವಲ್ಪ ಅಡುಗೆ ಇದ್ದರೆ ಮುದ್ದೆನೋ ಚಪಾತಿನೋ ಮಾಡಿಕೊಂಡ್ರೆ ಡಿನ್ನರ್ ಕೂಡ ಕಂಪ್ಲೀಟ್ ಆಗುತ್ತೆ. ಡೈಲಿ ಒಂದು ಬ್ಯುಸಿ ರುಟೀನಲ್ಲಿ ಡೈಲಿ ಮಾರ್ನಿಂಗು ಒಂದು ಬ್ರೇಕ್ಫಾಸ್ಟ್ ಒಂದು ಸಿಂಪಲ್ಲಾಗಿ ಮಾಡಿದ್ರೂ ಮಧ್ಯಾಹ್ನ ಲಂಚ್ಗೆ ಏನೇನು ಮಾಡ್ತೀವಿ ರೆಸಿಪಿಗಳು, ಒಂದು ಹೆಲ್ದಿಯಾಗಿ ಒಂದು ಕಾಂಬಿನೇಷನ್ ಇರಬೇಕು ಅಂತ ಹೇಳ್ತೀನಿ.
ನಾವು ಅಂದರೆ ಸ್ಟಡಿ ಮಾಡೋ ಓದೋ ಮಕ್ಕಳಿಗೆ ಆಗಲಿ, ಅವ್ರ ಹೆಲ್ತಿಗೆ ಯಾವುದು ಒಳ್ಳೆಯದು. ಆದಷ್ಟು ಸ್ಪ್ರೌಟ್ಸ್ಗಳ್ನ ನಾವು ಊಟದಲ್ಲಿ ತಗೊಳ್ಬೇಕು. ಆಮೇಲೆ ಸ್ವಲ್ಪ ಮೊಸರು, ಮಜ್ಜಿಗೆ ಒಂದು ಸ್ವಲ್ಪ ಸ್ವಲ್ಪನಾದ್ರೂ, ಎಷ್ಟೇ ಅವ್ರಿಗೆ ಕೋಲ್ಡ್ ಇದೆ ಅಂದರೂ ಸ್ವಲ್ಪ ಮಧ್ಯಾಹ್ನದ ಹೊತ್ತು ಮಜ್ಜಿಗೆ ಮೊಸರು ತಿಂದರೆ ಏನು ಹಾನಿ ಆಗಲ್ಲ. ಆಮೇಲೆ ಇನ್ನೊಂದು, ಚಿಕ್ಕ ಮಕ್ಕಳಿಗೆ ಆದಷ್ಟು ಮೊಸರು ಸಕ್ಕರೆ, ಗಟ್ಟಿ ಮೊಸರು ಸಕ್ಕರೆ ಕೊಡೋದ್ರಿಂದ ಬ್ರೈನ್ ಕೂಡ ತುಂಬ ಶಾರ್ಪ್ ಆಗುತ್ತೆ, ಬ್ರಿಲಿಯಂಟ್ ಆಗ್ತಾರೆ, ಓದೋದ್ರಲ್ಲಿ ತುಂಬ ನಂಬರ್ 1 ಇರ್ತಾರೆ. ಅದ್ರ ಜೊತೆಗೆ ಮೆಮೊರಿ ಪವರ್ಗೂ ಒಳ್ಳೆಯದು. ಇನ್ನೊಂದೇನೆಂದರೆ ಅವ್ರ ಸ್ಕಿನ್ನು ಮತ್ತು ಹೇರ್ ಕೂಡ ಗ್ಲೋ ಆಗಿರುತ್ತೆ, ಕಣ್ಣಿಗೆ ಕೂಡ ತುಂಬ ತಂಪು ಮೊಸರು ಅಂತ ಹೇಳ್ತೀನಿ. ಹಾಗಂತ ಏನು ತುಂಬ 3 ಟೈಮು ಮೊಸರು ಸಕ್ಕರೆ ಕೊಡಬೇಕು ಅಂತಿಲ್ಲ. ಮಧ್ಯಾಹ್ನ ಟೈಮು ಏನೋ ಸ್ಕೂಲಿಂದ ಬಂದಾಗ ಒಂದು ಕಪ್ಪು ಮೊಸರು ಸಕ್ಕರೆ ಕೊಟ್ಟರೆ ಮಕ್ಕಳಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅದರ ಜೊತೆಗೆ ಫ್ರೆಶ್ ಆಗಿ ಒಂದು ಸೊಪ್ಪುಗಳ್ನ ತಗೊಂಡು ಬಂದು ಅದನ್ನು ಬಿಡಿಸಿ ಒಂದು 2-3 ಸಾರಿ ಉಪ್ಪು ನೀರಲ್ಲಿ ವಾಶ್ ಮಾಡಿ ಒಳ್ಳೆ ಪಲ್ಯಗಳು, ಸಾಂಬಾರು ಮಾಡಿ, ಬಸ್ಸಾರು ಮಾಡಿ ಊಟ ಮಾಡೋದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನಾವು ಹೊರಗಡೆ ಹೋಟ್ಲಲ್ಲಿ ಎಷ್ಟೇ ಊಟ ಮಾಡಿದ್ರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಎಷ್ಟೇ ಒಳ್ಳೆ ಹೋಟ್ಲು, ಎಷ್ಟೇ ಒಂದು ಇದು ಆಗಿರೋ ಹೆಸರುವಾಸಿಯಾಗಿರೋ ಹೋಟ್ಲಿದೆ ಅಂದ್ರೂ ಅಷ್ಟೊಂದು ನಮಗೆ ಅದೇ ಅಭ್ಯಾಸ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ಹೋಟ್ಲಲ್ಲೇ ತಿನ್ನೋದನ್ನು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಲೇ ನನ್ನ ಅಭಿಪ್ರಾಯ ಅಂತ ಹೇಳ್ತೀನಿ. ಸೊ ಮನೆಯಲ್ಲಿ ನಾವು ಏನು ಒಂದು ಬೇಳೆ ಸಾರು ಅನ್ನನೇ ಆಗಲಿ, ಒಂದು ಹಪ್ಪಳ ಉಪ್ಪಿನಕಾಯಿ ಬೇಳೆ ಸಾರು ಅನ್ನ ಊಟ ಮಾಡಿದ್ರೂ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಆರೋಗ್ಯ ಇರುತ್ತೆ, ಅದ್ರ ಜೊತೆಗೆ ಒಂದು ಉಳಿತಾಯ ಕೂಡ ಆಗುತ್ತೆ ಅಂತಲೇ ಹೇಳ್ತೀನಿ. ಹೋಟ್ಲಲ್ಲಿ ಸುಮ್ಮನೆ ದುಡ್ಡು ಖರ್ಚು ಮಾಡಿ, ದುಡ್ಡು ಖರ್ಚು ಅನ್ನೋದಕ್ಕಿಂತ ಆರೋಗ್ಯಕ್ಕೂ ಅದು ಮೇಯ್ನಾಗಿ ಒಳ್ಳೆಯದಲ್ಲ. ಅದಕ್ಕೋಸ್ಕರನೇ ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿ ನಾವು ಈ ಥರ ಅಡುಗೆಗಳ್ನ ಮಾಡಿಕೊಂಡು ಫ್ಯಾಮಿಲಿನಲ್ಲಿರೋ ಮೆಂಬರ್ಸ್ಗೂ ಅವ್ರಿಗೆ ಕೊಟ್ಟು, ಅವರು ಆರೋಗ್ಯ ಚೆನ್ನಾಗಿದ್ದರೆ ಮನೆಯಲ್ಲಿರೋರೆಲ್ಲರೂ ಖುಷಿಯಾಗಿರ್ತಾರೆ ಅಲ್ವಾ? ಸೊ ಏನಾದರೂ ಯಾರಾದರೂ ಡಯಟ್ ಮಾಡ್ತಾಯಿದ್ದಾರೆ ಅಂದರೆ ಅವರು ಇದು ಏನದು ನವಣೆ ಅಕ್ಕಿದು, ಆಮೇಲೆ ಕೆಂಪಕ್ಕಿ ಅನ್ನ, ಮುದ್ದೆ ಇದೆ, ಜೋಳದ ರೊಟ್ಟಿ ಇದೆ, ಚಪಾತಿ ಇದೆ, ಸಾಲಡ್ಗಳು, ಫ್ರೂಟ್ಸು ಜಾಸ್ತಿ ತಗೊಳ್ಬೋದು. ಈ ಥರ ಒಂದು ಹೆಲ್ದಿ ರುಟೀನ್ನ ಎಲ್ಲರೂ ಮಾಡ್ಕೊಳ್ಬೇಕು. ಹೌಸ್ ವೈಫ್ಸ್ ಆಗಲಿ, ಇಲ್ಲ ಜಾಬ್ ಹೋಗ್ತಾ ಇರೋರ್ಗಾಗಲಿ, ಚಿಕ್ಕ ಮಕ್ಕಳಿಗೆ ಯಾವ ಥರ ಫುಡ್ ಕೊಡಬೇಕು ಅಂದರೆ ಪ್ರೀ ನರ್ಸರಿಯಿಂದ ಹಿಡಿದು ಒಂದು 8th 9th 10th ಸ್ಟ್ಯಾಂಡರ್ಡ್ವರೆಗೂ ಇರೋ ಮಕ್ಕಳಿಗೆ ಯಾವ ಥರ ಫುಡ್ ಕೊಡಬೇಕು. ಯಾಕೆಂದರೆ ಅವ್ರಿಗೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇರುತ್ತೆ, ಹೋಗೋದು, ಓಡಾಡೋದು, ಸ್ಕೂಲ್ಗಳಲ್ಲಿ ಓಡಾಡೋದು, ಸ್ಪೋರ್ಟ್ಸಲ್ಲಿ ಇರ್ತಾರೆ. ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಅವ್ರಿಗೆ ಓದೋದಕ್ಕೆ ಒಂದು ಬ್ರೈನ್ಗೆ ಮೆಮೊರಿ ಪವರು, ಸ್ಟ್ರೆಸ್ ಜಾಸ್ತಿ ಓದೋದ್ರಲ್ಲಿ, ಅಸೈನ್ಮೆಂಟು, ಪ್ರಾಜೆಕ್ಟು, ಎಕ್ಸಾಮು, ಟೆಸ್ಟು ಅಂತೆಲ್ಲನೂ ಇರುತ್ತಲ್ವ. ಸೊ ಅವ್ರಿಗೆ ಒಂದು ಒಳ್ಳೆಯ ಆರೋಗ್ಯವಾಗಿರೋ ಒಂದು ಆಹಾರ, ಒಂದು ಟಾನಿಕ್ಕು ಆ ಥರದ್ದನ್ನು ನಾವು ಕೊಡ್ತಾ ಇರಬೇಕು. ಮತ್ತು ಚಿಕ್ಕ ಮಕ್ಕಳಿಗೆ ಆದಷ್ಟು ವರ್ಷಕ್ಕೆ ಒಂದು ಸಾರಿನಾದರೂ ಈ ಜಂತು ಹುಳ ಔಷಧಿ ಬರುತ್ತಲ್ಲ, ಆ ಒಂದು ಸಿರಪ್ ಇರುತ್ತೆ ಇಲ್ಲ ಮಾತ್ರೆ ಇರುತ್ತೆ, ವರ್ಷಕ್ಕೆ ಒಂದು ಸಾರಿನಾದರೂ ನಾವು ಮಕ್ಕಳಿಗೆ ಜಂತು ಹುಳ ಔಷಧಿ ಕೊಡಬೇಕು ಅಂತ ಹೇಳ್ತೀನಿ. ಇವಾಗ ನೋಡಿ ರೈಸ್ ಆಗಿದೆ, ಬೆಂಡೆಕಾಯಿ ಪಲ್ಯ ಕೂಡ ಆಗಿದೆ.
ಬೆಂಡೆಕಾಯಿ ಫ್ರೈ ಅಂತ ಹೇಳ್ತೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕಾಯಿ ತುರಿ ಹಾಕಿ ಮಾಡಿದ್ದೀನಿ. ಇದು ಬೇಳೆ ಸಾಂಬಾರು, ಮಸೂರ್ ದಾಲು ಮತ್ತು ತೊಗರಿಬೇಳೆ ಎರಡೂ ನಾನು 2-3 ಸಾರಿ ವಾಶ್ ಮಾಡಿ ಕುಕ್ಕರಲ್ಲಿ ಬೇಯಿಸಿ ಟೊಮೊಟೊ ಮತ್ತು ಹುಣಸೆ ರಸ ಹಾಕಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಬಿಟ್ಟು ನಾನು ಒಂದು ರುಚಿಯಾಗಿರೋ, ತುಂಬ ರುಚಿ ಅಂದರೆ ತುಂಬ ರುಚಿಯಾಗಿದೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿರೋ ಅನ್ನಕ್ಕೆ ಬಡಿಸ್ಕೊಂಡು ಊಟ ಮಾಡಿದ್ರೆ ಅಷ್ಟು ಅದ್ಭುತವಾಗಿರೋ ರುಚಿ ಇರುತ್ತೆ. ಯಾವ ಹೋಟ್ಲಲ್ಲೂ ಈ ಥರ ಸಾಂಬಾರು ಸಿಗಲ್ಲ ಮನೆಯಲ್ಲಿ ಮಾಡಿರೋ ಥರ ಅಂತ ಹೇಳ್ತೀನಿ. ನಮ್ಮನೆಯವ್ರ ಲಂಚ್ ಬಾಕ್ಸ್ ಕೂಡ ರೆಡಿ ಆಯಿತು. ರೈಸ್ ಆಗಿದೆ, ಪಲ್ಯ ಹಾಕಿದ್ದೀನಿ ಒಂದು ಬಾಕ್ಸ್ಗೆ. ರೈಸ್ ಇದೆ, ಪಲ್ಯ ಇದೆ, ಚಕ್ಲಿ ಲಡ್ಡುಗಳೆಲ್ಲ ಇದೆ ಅಂತ ಹೇಳಿದೆ, ಬೇಡ ಅಂತಂದರು. ಸುಮ್ಮನೆ ಆಫೀಸಲ್ಲಿ ಅಷ್ಟೊಂದು ಇದು ಮಾಡೋಕ್ಕೆ ತಿನ್ಕೊಂಡಿರೋಕ್ಕಾಗಲ್ಲ ಅಂದ್ಬಿಟ್ಟು ಸಾಯಂಕಾಲ ಮನೆಗೆ ಬಂದಾಗ ಚಕ್ಲಿ ಲಡ್ಡುನ ಅವ್ರಿಗೆ ಬಂದ ತಕ್ಷಣ ಸ್ನ್ಯಾಕ್ಸು ಮತ್ತು ಟೀ ಕೊಡ್ತೀನಿ. ಇವಾಗ ಮಜ್ಜಿಗೆ, ಈ ಬಾಟ್ಲಲ್ಲಿ ಮಜ್ಜಿಗೆ ಇದೆ, ಇದರಲ್ಲಿ ಟಂಬ್ಲರಲ್ಲಿ, ಈ ಟಂಬ್ಲರಲ್ಲಿ ಸಾಂಬಾರು, ಫುಲ್ಲು ಸಾಂಬಾರು ಹಾಕಿದ್ದೀನಿ. ಸೊ ಅವ್ರ ಕಲೀಗ್ಸ್ ಜೊತೆ ಎಲ್ಲ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡು ತಿಂತಾರೆ. ಅವರು ಕಲೀಗ್ಸ್ ಎಲ್ಲ ನಾನು ಮಾಡೋ ಫುಡ್ಡನ್ನ ತುಂಬ ಇಷ್ಟಪಡ್ತಾರೆ, ತುಂಬ ಹೊಗಳ್ತಾರೆ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ. ಇದು ಬ್ರೆಡ್ ಟೋಸ್ಟ್ ಮಾಡಿದ್ದೀನಿ. ನನಗೇನು ಜಾಸ್ತಿ ಬೇಡ, ಬ್ರೆಡ್ ಟೋಸ್ಟ್ ಒಂದೇ ಕೊಡು, ಟೈಮ್ ಆಗಿದೆ ಅಂದರು. ಸೊ ಅದಕ್ಕೇ bread toast, jam, peanut butter ಹಾಕಿ ಬೆಣ್ಣೆ ಹಾಕಿ ರೋಸ್ಟ್ ಮಾಡಿ ಟೀ ಕೊಟ್ಟೆ. ಇವಾಗ ಇನ್ನೇನು 9:15 ಆಯಿತು. ಸೊ 9:15 ಆಗಿದೆ. ಅವರು ಹೊರಡೋಕ್ಕೆ ರೆಡಿ ಆದರು. ಬೇರೆ ಶರ್ಟ್ ಹಾಕ್ಕೊಂಡಿದ್ರು. ನಾನು ಆ ಶರ್ಟ್ ಬೇಡ, ನೀನು ಚೆನ್ನಾಗಿರೋದು ಹಾಕು ಅಂತ ಹೇಳಿ, ಥರ್ಸ್ಡೇ ಇತ್ತು ಇವತ್ತು, ಗುರುವಾರ ಇದೆ, ಅದಕ್ಕೆ ಇದನ್ನೇ ಹಾಕ್ಕೊಳ್ರಿ ಅಂತ ಹೇಳಿದೆ. ಸೊ ಇವತ್ತು ಇದನ್ನು ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಹೋಗಬೇಕಾದ್ರೆ ಸ್ವಲ್ಪ ಶರ್ಟ್ಗಳೆಲ್ಲ ನಾನೇ ಹೇಳ್ತೀನಿ, ಇದನ್ನು ಹಾಕೋ, ಅದನ್ನು ಹಾಕ್ಕೋಬೇಡ, ಅದನ್ನು ಹಾಕೋ, ಇದನ್ನು ಹಾಕ್ಕೋಬೇಡ, ಹೀಗಿರು ಹಾಗಿರು, ಹೀಗೆ ಹಾಕ್ಕೊಂಡು ಹೋಗು ಅಂತ ಎಲ್ಲನೂ ಅವ್ರಿಗೆ ನಾನು ತುಂಬ ಸಜೆಷನ್ ಕೊಡ್ತಾ ಇರ್ತೀನಿ. ಏನನ್ನಲ್ಲ, ಆಯಿತು ಅಂತ ಕೇಳಿಕೊಂಡು ಹೋಗ್ತಾರೆ ಪಾಪ. ಹ್ಞೂ ಅಂದ್ಬಿಟ್ಟು, ನಾನು ಒಳ್ಳೇದಕ್ಕೆ ತಾನೇ ಹೇಳ್ತಾಳೆ ಅಂದ್ಬಿಟ್ಟು. ಆದ್ರೂ ಏನಕ್ಕಮ್ಮ, ಏನು ಮಾಡೋದು ಅಲ್ಲಿ, ನಾನು ಫ್ಯಾಷನ್ ಶೋ ಮಾಡೋಕ್ಕೆ ಹೋಗ್ತೀನಾ ಅಂತ ಹೇಳ್ತಾರೆ. ಆದ್ರೂ ನಂದು ಸ್ವಲ್ಪ ಪ್ರಿನ್ಸಿಪಲ್ ಅಂದರೆ, ಆಫೀಸ್ಗೆ ಹೋಗಬೇಕಾದ್ರೆ ಒಂದು ನೀಟಾಗಿರೋ ಒಳ್ಳೆ ಡ್ರೆಸ್ ಹಾಕ್ಕೊಂಡು ಫ್ರೆಶ್ ಆಗಿರಬೇಕು, ನಮ್ಮನ್ನು ನೋಡೋರ್ಗೂ ಖುಷಿ ಆಗಬೇಕು. ಕ್ಲೈಂಟ್ಸ್ ಬರ್ತಾ ಇರ್ತಾರೆ, ಮೀಟಿಂಗ್ಸ್ ಎಲ್ಲ ಇರುತ್ತೆ. ಸೊ ಅದಕ್ಕೋಸ್ಕರ ಅದೊಂದು ಎನರ್ಜಿ ಅಂತ ಹೇಳ್ತೀನಿ ನಾನು ಅಷ್ಟೇ. ನಾವು ಚೆನ್ನಾಗಿರಬೇಕು, ನಮ್ಮನ್ನು ನೋಡಿದ್ರೆ ಬೇರೆ ಇನ್ನೊಬ್ರಿಗೆ ಕೂಡ ಖುಷಿ ಆಗಬೇಕು, ಅವ್ರಿಗೂ ಒಂದು ಎನರ್ಜಿ ಇರಬೇಕು ಅಂತ ಹೇಳ್ತೀನಿ. ಸೊ ಆಫಿಷಿಯಲ್ಲಾಗಿ ಅಂದರೆ ಇದೇ ಥರ ಒಂದು ಫ್ರೆಶ್ ಆಗಿ ಎನರ್ಜೆಟಿಕ್ಕಾಗಿ ಇರಬೇಕಲ್ವ, ಅದಕ್ಕೋಸ್ಕರನೇ. ಸೊ ಇದೊಂದು ನಾನು ತುಂಬಾ ಪಾಲಿಸ್ತೀನಿ ಅಂತ ಹೇಳ್ತೀನಿ. ನನ್ನ ಮಕ್ಳಿಗೂ ನಾನು ಹಾಗೇ ಬೆಳೆಸಿದ್ದೀನಿ. ನಾನು ಇವಾಗ್ಲೂ ಹಾಗೇ ಇದ್ದೀನಿ. ಮನೆಯಲ್ಲಿ ಹೇಗಂದರೆ ಹಾಗಿರ್ಬೋದು, ಆದರೆ ಹೊರಗಡೆ ಒಂದು ನಾವು ಆಫೀಸ್ಗೆ ಹೋಗ್ತಾ ಇದ್ದೀವಿ ಅಂದಾಗ ತುಂಬಾ ಅದಕ್ಕೆಲ್ಲ ಇದು ಎನರ್ಜಿ ಇರಬೇಕು ಅಂತಲೇ ಹೇಳ್ತೀನಿ. ಒಂದು ಡ್ರೆಸ್ಸಿಂಗ್ದಾಯಿತು, ಒಂದು ಹೆಲ್ತ್ದಾಯಿತು, ಹೆಲ್ತ್ ವಿಷಯದಲ್ಲಾಯಿತು. ಸೊ ಹಾಗೆ ತುಂಬ ಡಲ್ಲಾಗಿರಬಾರ್ದು, ಹೊರಗಡೆ ಹೋದಾಗ ಫುಲ್ಲು ಒಂದು ಎನರ್ಜೆಟಿಕ್ ಆಗಿರಬೇಕು ಅಂತ.
ಸೊ ಅವರು ಹೊರಡ್ತಾ ಇದ್ದಾರೆ. ಮತ್ತು ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ, ಖಂಡಿತವಾಗ್ಲೂ ನಿಮ್ಮ ಒಂದು ಗುಡ್ ಕಮೆಂಟ್ನ ಪೋಸ್ಟ್ ಮಾಡಿ. ಏನಾದರೂ ಸಜೆಷನ್ ಇದ್ದರೆ ನನಗೆ ದಯವಿಟ್ಟು ಹೇಳಿ ಅಂತ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಇನ್ನೊಂದು ಹೊಸ ಒಂದು ರೆಸಿಪಿಯೊಂದಿಗೆ, ಒಂದು ಹೊಸ ಅಡುಗೆಯೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.